ಸರ್ ನಮಸ್ಕಾರ.
ನಮಸ್ತೆ.
ನಾವು ನಿಮ್ಮನ್ನ ಧರ್ಮೇಂದ್ರ ಕುಮಾರ್ ಅನ್ಬೇಕಾ, ಇಲ್ಲ ಇಡೀ ರಾಜ್ಯದ ಒಂದು ಧರ್ಮನ ಪ್ರತಿಯೊಬ್ಬ ಪೀಳಿಗೆಗೂ ಈಗಿನ ಹೊಸದಾಗಿ ಬಂದಿರೋ ಅಂತ ಪೀಳಿಗೆಗೆ ತೋರಿಸ್ತಿದ್ರಲ್ಲ, ಅದಕ್ಕೆ ಧರ್ಮ ರಾಜ ಅನ್ಬೇಕು ಅಂತ ಗೊತ್ತಾಗ್ತಿಲ್ಲ. ಏಕೆ ಅಂತಂದ್ರೆ ಇವತ್ತು ಇತಿಹಾಸಗಳನ್ನ ಎಷ್ಟೋ ಜನ ಪೇಪರ್ ಅಲ್ಲಿ ಓದ್ಬೋದು, ಪೇಪರ್ ಅಲ್ಲಿ ನೋಡಿರ್ಬೋದು, ಅಷ್ಟು ಬಿಟ್ರೆ ನಾವು ಕಣ್ಣಾರೆ ನೋಡಿರೋದು ನಿಮ್ಮಿಂದನೇ. ನಿಮ್ಮಿಂದ ಅಂದ್ರೆ ಎಷ್ಟೋ ಜನ ಸಾವಿರಾರು ಅಭಿಮಾನಿಗಳು ನಿಮ್ಮಲ್ಲಿ ಇವತ್ತು ಏನಂತಾರೆ ಅಂತಂದ್ರೆ, ಇವ್ರು ಹೆಂಗ್ ಕಂಡಿಡಿತಾರೆ, ಒಂದೊಂದು ಬಂಡೆಗಳು ಕೆಳಗಡೆ ಹೋಗ್ತಾರೆ, ಇವ್ರ ಭಯ ಇಲ್ವಾ, ಅಲ್ಲಿ ಹಾವಿರ್ತಾವ, ಚೋಳಿರ್ತಾವ, ಏನಿರುತ್ತೆ ಅಂತ ಗೊತ್ತಿಲ್ಲ. ಇವ್ರು ಹೋಗಿ ಬಂಡೆಗಳಲ್ಲೆಲ್ಲ ಹೋಗಿ ಆ ಆಳವಾಗಿ ಹೋಗಿ ಅಲ್ಲಿನ ಏನೇನು ಕಲ್ಲಿದೆಯೋ ಯಾವ್ಯಾವ ರೀತಿ ಇದೆಯೋ ಅದನ್ನ ತೋರಿಸ್ತಾ ಇದಾರಲ್ಲ, ಹೇಗೆ ಇವ್ರ ಧೈರ್ಯ ಅಂತ ಕೇಳ್ತಿದ್ದಾರೆ ಸರ್. ಇದಕ್ಕೆ ಹೇಗೆ ಸರ್ ನಮ್ಮ?
ಇದು ಎಲ್ಲರಿಗೂ ನಮಸ್ಕಾರ, ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಮೊದಲನೇದಾಗಿ ಸುರೇಶ್ ಮತ್ತೆ ಈ ಮಾನವ ಹಕ್ಕು ಸಂಸ್ಥೆ ಸಂರಕ್ಷಣಾ ಸಂಸ್ಥೆಯವರಿಗೆ ಒಳ್ಳೇದಾಗ್ಲಿ. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವ್ರೇನಂದ್ರು ಅಂದ್ರೆ ಪ್ರತಿ ಸ್ಕೂಲಲ್ಲೂ ಈ ತರ ಬೋರ್ಡ್, ಭಾರತ ಸಂವಿಧಾನದ ಸಂರಕ್ಷಣೆ ಏನ್ ಬೋರ್ಡ್ ನೋಡ್ತೀವಿ ಪ್ರತಿ ಸರ್ಕಾರಿ ಆಫೀಸಲ್ಲಿ, ಅದು ನಾವೇ ಕೊಟ್ಟಿರೋದು ಸರ್ ಅಂದ್ರು. ಬಹಳ ಒಳ್ಳೆ ಕೆಲಸ ನಿಜವಾಗ್ಲೂ. ನೋಡಿ, ಒಳ್ಳೇದ್ ಮಾಡ್ಬೇಕು ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ನಮ್ಗೆ ಒಳ್ಳೇದ್ ಮಾಡ್ಬೇಕು ಮನ್ಸಿರ್ಬೇಕು. ಸುರೇಶ್ ಅವ್ರಿಗೂ ಅದೊಂದು ಒಳ್ಳೆ ಮನ್ಸಿದೆ, ಹಾಗಾಗಿ ನೋಡಿ ಆ ಬೋರ್ಡ್ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬ ಹುಡುಗನಿಗೆ, ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಸಂವಿಧಾನದ ಮಹತ್ವ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಮೂಲಕ ಅವ್ರಿಗೆ ಒಂದು ಒಳ್ಳೇದಾಗ್ಲಿ, ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ, ಇವ್ರಿಗೆ ಇಂಥವ್ರ ಸಂತತಿ ಸಾವಿರ ಆಗ್ಲಿ, ಇವ್ರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ. ಈಗ ಸರ್ ಹೇಳಿದ್ರು ಹೆಂಗ್ ಹೋಗ್ತೀರಾ ಅಲ್ಲೆಲ್ಲ ಅಂತ. ಅದೇ ತಾಯಿ ಚಾಮುಂಡೇಶ್ವರಿ ಕೃಪೆನೆ. ನನಗೆ ಜನಕ್ಕೆ ಇದನ್ನ ತೋರಿಸ್ಬೇಕು ಅಂತ ಬಹಳ ಆಸೆ ಇರುತ್ತೆ. ಅದ್ ಮೇಂಟೈನ್ ಮಾಡಿರಲ್ಲ ನಾವು, ಯಾರು ಮೇಂಟೈನ್ ಮಾಡಲ್ಲ, ಕೋಟೆಗೆ ಯಾರು ಹೋಗೇ ಇರಲ್ಲ. ಅದೆಲ್ಲ ನಿಧಿಗಳ ಪಾಲಾಗಿ ಬಿದ್ದೋಗಿ ಎಲ್ಲ ಅದನ್ನ ಕಲ್ಗಿಲ್ ಎಲ್ಲ ಒಡೆದು ಅದು ಹಾವು ಚೇಳು ಕರಡಿ ಎಲ್ಲ ಸೇರ್ಕೊಂಡಿರುತ್ತೆ. ನಾವೆಲ್ಲ ಹೋಗಿ ನೋಡಿ ನೋಡಿ ಇಷ್ಟು ಸಾವಿರ ವರ್ಷದಿಂದ ಈ ತರ ಎಲ್ಲ ಇತ್ತು, ಇದನ್ನೆಲ್ಲ ಕ್ಲೀನ್ ಮಾಡಿ ಉಳಿಸ್ಕೊಳ್ಳಿ ಅಂತಂದಾಗ ತುಂಬಾ ಜನ ಅದನ್ನು ಉಳಿಸ್ಕೊಳ್ಳೋದು, ದೇವಸ್ಥಾನಗಳು, ಕಲ್ಯಾಣಿಗಳು, ಕೋಟೆ ಕೊತ್ತಲುಗಳು ಎಲ್ಲವನ್ನ ಉಳಿಸ್ಕೊತಾ ಇದ್ದಾರೆ. ಅದು ಉಳಿಸ್ಕೋಬೇಕು, ಆ ಉತ್ಸಾಹನೇ ನನ್ಗೆ ಅಲ್ಲಿಗೆ ಹೋಗಂಗ್ ಮಾಡುತ್ತೆ.
ಸರ್, ಇವತ್ತೇನಾಗಿದೆ ಅಂದ್ರೆ ನಮ್ಮ ಸರ್ಕಾರ ಅದಕ್ಕೆ ಅಂತ ಅನುದಾನ ಇಟ್ಟಿದೆ. ಏಕೆಂದ್ರೆ ಹಳೇದನ್ನ ನೀಟ್ ಮಾಡಿ ಇವತ್ತಿನ ಒಂದು ಸಮಾಜದ ಈಗಿನ ಪೀಳಿಗೆಗೆ ತೋರಿಸ್ಬೇಕು. ಆ ಪೀಳಿಗೆಗೋಸ್ಕರನೇ ನಮ್ಮ ಸರ್ಕಾರ ಅದಕ್ಕೆ ಅಂತ ಒಂದು ಸಚಿವಾಲಯ ಇಟ್ಟಿದೆ, ಅದಕ್ಕೆ ಅಂತಾನೆ ಅನುದಾನ ಇಟ್ಟಿರ್ತದೆ. ನೀವು ಯಾವ್ದು ಅನುದಾನ ತಗೊಳ್ದಿರಾ ಈ ಸಾರ್ವಜನಿಕರಿಗೆ ಇಷ್ಟೊಂದು ಕೆಲಸ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಗೆ ಸರ್ಕಾರದಿಂದ ಅನುದಾನ ಬರುತ್ತೆ ಸರ್? ಇಲ್ಲ ಸರ್ಕಾರದಿಂದ ಏನಾದ್ರು ಇದಿದೆಯಾ ಸರ್ ನಿಮ್ಗೆ?
ಏನಿಲ್ಲ, ಏನಿಲ್ಲ, ಏನಿಲ್ಲ. ಯಾವ ಸರ್ಕಾರ ಆಗ್ಲಿ, ಈ ಸರ್ಕಾರದಿಂದ ಏನ್ ನ್ಯಾಯ ಪೈಸಾ ಏನು ನಾನು ಕೇಳಿಲ್ಲ, ಅವ್ರು ಕೊಟ್ಟಿಲ್ಲ. ತಾಯಿ ಚಾಮುಂಡೇಶ್ವರಿ ಕೊಟ್ಟಿದ್ದಾರೆ. ತುಂಬಾ ಏನು ನಡ್ಕೊಂಡು ಹೋಗ್ತಾ ಇದೆ ಅಂತ ಅನ್ಬೋದು. ಯಾಕೆ ಅಂತಂದ್ರೆ ಒಂದ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವು ಇಷ್ಟಪಟ್ಟ ಕೆಲಸನ ದೇವ್ರ ಸಹಾಯ ಮಾಡೋದು ಹೆಂಗ್ ನಡ್ಕೊಂಡು ಹೋಗುತ್ತೆ ಅನ್ನೋಕ್ಕೆ ನಾವು ಮಾಡ್ತಿರೋ ವಿಡಿಯೋಗಳೇ ಸಾಕ್ಷಿ. ದೇವ್ರ ಸಹಾಯದಿಂದ ಹೆಂಗೋ ನಡ್ಕೊಂಡು ಹೋಗ್ತಾ ಇದೆ, ದೇವ್ರ ಸಹಾಯ ಮಾಡ್ತಿದ್ದಾನೆ, ಜನ ಸಹಾಯ ಮಾಡ್ತಿದ್ದಾರೆ. ಅಂದ್ರೆ ನಾನು ಯಾರ ಹತ್ರನೂ 1 ರೂಪಾಯಿ, ಇಲ್ಲಿವರೆಗೂ ನಾನು ಯಾರ ಹತ್ರನೂ 1 ರೂಪಾಯಿ ಕೈ ಒಡ್ಡಿ ನಾನು ಇಸ್ಕೊಂಡವನಲ್ಲ. ಏನೋ ನಾನು ಇಂಜಿನಿಯರ್ ಆಗಿ ಈಗ ರಿಟೈರ್ ಆಗಿದ್ದೀನಿ, ಒಂದ್ ನಾಲ್ಕು ಕಾಸು ಏನು ನಾನು ಸಂಪಾದನೆ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಈಗ ನೋಡಿ ಏನಕ್ಕೆ ಈ ಬರುತ್ತೆ, ತುಂಬಾ ಜನ ಕೇಳ್ತಾರೆ, ನೀನು ಯಾರ್ದು ಸಹಾಯ ಇಲ್ಲ ಯಾಕೆ ಮಾಡ್ತೀಯ ಅಂತ. ನೋಡಿ, ನಾವೆಲ್ಲ 1,000 2,000ದಲ್ಲಿ, ನಾನು 2,500 ರೂಪಾಯಿ ಇಡೀ ಇಂಜಿನಿಯರಿಂಗ್ 4 ವರ್ಷ ಓದಕ್ಕೆ 2,500 ರೂಪಾಯಿ ಅಷ್ಟೇ ನಾನು ಖರ್ಚು ಮಾಡಬೇಕು. ಅಂದ್ರೆ ಅವತ್ತಿನ ಒಂದು ಸೌಲಭ್ಯ ಎಷ್ಟು ಚೆನ್ನಾಗಿತ್ತು ನೋಡಿ. ಬರೀ 2,500 ರೂಪಾಯಿ ಇಡೀ ಇಂಜಿನಿಯರಿಂಗ್ ಮಾಡ್ಬಿಟ್ಟೆ. ಇವತ್ತು 2,500 ರೂಪಾಯಿಗೆ ಒಂದ್ ನಾಲ್ಕು ಜನ ಊಟ ಕೊಟ್ಟರೆ 3-4 ಸಾವಿರ ಬಿಲ್ ಆಗುತ್ತೆ. ಅಂಥದ್ರಲ್ಲಿ 4 ವರ್ಷ ನನ್ನನ್ನ 2,500 ರೂಪಾಯಿ ಅವತ್ತಿನ ಒಂದು ದಿನಗಳು ಓದಿಸಿತ್ತು. ಹಂಗಾಗಿ ನಾವು ಈ ಸಮಾಜಕ್ಕೆ ವಾಪಸ್ ಏನಾರು ಕೊಡ್ಬೇಕು ಅಂತ ಅನ್ಸುತ್ತೆ ಅಲ್ವಾ? ಏನ್ ನಾವೇನೋ ಆಯ್ತು, ಓದಿದ್ವು, ಇಂಜಿನಿಯರಿಂಗ್ ಮಾಡಿದ್ವು, ದುಡ್ಡು ಸಂಪಾದನೆ ಮಾಡಿದ್ವಪ್ಪ, ಮನೆ ಮಠ ಎಲ್ಲ ಮಾಡ್ಕೊಂಡ್ವು, ಎಲ್ಲ ನಾವು ಮಾಡ್ಕೊಂಡ್ವು ಸರಿ, ಸಮಾಜಕ್ಕೆ ಏನ್ ಮಾಡಿದ್ವು ವಾಪಸ್? ಸಮಾಜಕ್ಕೆ ನಾವ್ ಏನ್ ಕೊಟ್ವಿ? ಏನಾರು ಕೊಟ್ಬಿಟ್ಟು ಹೋಗ್ಬೇಕಲ್ಲ. ಬರೀ ನಮ್ಗೆ ಸ್ವಾರ್ಥ ಅಂತ ಆಗ್ಬಿಟ್ರೆ ಸಮಾಜಕ್ಕೂ ನಾವು ಕೊಡ್ಬೇಕು, ಅದು ಪ್ರತಿಯೊಬ್ಬನ ಕರ್ತವ್ಯ. ಈಗ ಸುರೇಶ್ ಅವ್ರು ನೋಡಿ, ಅವ್ರಿಗೆ ಏನ್ ದುಡ್ಡು, ಏನ್ ಬ್ಯಾಕಪ್ ಇದೆಯೋ ಏನೋ ಯಾರಿಗೂ ಗೊತ್ತು, ಯಾರಿಗೂ ಗೊತ್ತಿಲ್ಲ. ಪಾಪ ಅವ್ರು ಇಡೀ ಸ್ಕೂಲ್ಗೆ, ಕಾಲೇಜ್ಗೆ, ಸರ್ಕಾರಿ ಕಚೇರಿಗೆ ಎಲ್ಲ ಸಂವಿಧಾನ ಉಳಿಸಿ ಅಂತ ಬೋರ್ಡ್ ಏನಕ್ಕೆ ಅವ್ರಿಗೆ? ಯಾಕೆಂದ್ರೆ ಅವರು ಸಮಾಜಕ್ಕೆ ಏನೋ ಕೊಡ್ಬೇಕು ಅಂತ ಇದ್ದಾರೆ. ಹಾಗೆ ನಾನು ಸಮಾಜಕ್ಕೆ ಏನೋ ಕೊಡ್ಬೇಕು ಅಂತ ಇದ್ದೀನಿ. ಹಾಗೆ ಪ್ರತಿಯೊಬ್ರು ಈ ಸಮಾಜಕ್ಕೆ ವಾಪಸ್ ಕೊಡ್ಬೇಕು ಅಂತ ಬೆಳೆಸ್ಕೊಂಡ್ರೆ ನಮ್ ದೇಶ ಇನ್ನೂ ಎಲ್ಲೋ ಹೊರಟೋಗುತ್ತೆ. ನಾವ್ ಇನ್ನೂ ಎಲ್ಲೋ ಪ್ರಪಂಚದಲ್ಲಿ ನಂಬರ್ 1 ದೇಶ ಆಗ್ಬಿಡ್ತೀವಿ. ನಮ್ಮ ಹತ್ರ ದುಡ್ಡಿಲ್ವಾ ಈ ದೇಶದಲ್ಲಿ? ಸಿಕ್ಕಾಪಟ್ಟೆ ದುಡ್ಡಿದೆ, ಆದ್ರೆ ಜನ ಎಲ್ಲ ನಮ್ಗೆ ಇರ್ಲಿ ಅಂತಿರ್ತಾರೆ. ತುಂಬಾ ಜನ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ, ಆದ್ರೆ ಪ್ರತಿಯೊಬ್ಬನು ಮಾಡ್ಬೇಕು, ಅದು ಅವ್ನ ಕರ್ತವ್ಯ ಆಗ್ಬೇಕು. ಪ್ರತಿಯೊಬ್ಬನು ಸಮಾಜ ಸೇವೆ ಮಾಡೋದು ಅವ್ನ ಕರ್ತವ್ಯ. 10 ರೂಪಾಯಿನಾರು ಮಾಡಪ್ಪ ನೀನು. ನಿಮ್ ಮನೆ ಮುಂದ್ಗಡೆ ಬೋರ್ಡ್ ಇರುತ್ತಲ್ಲಪ್ಪ, ಬೋರ್ಡ್ ಪೇಂಟ್ ಕಿತ್ತೋಗಿರುತ್ತೆ, 3ನೇ ಕ್ರಾಸ್ ರಸ್ತೆ ಅಂತ ಕಿತ್ತೋಗಿರುತ್ತೆ. ನೀನ್ ನೋಡೇ ಇರಲ್ಲ, ನೋಡ್ಕೊಂಡು ಓಡಾಡ್ತಿರ್ತೀಯ. ಹೊಸ್ದಾಗಿ ನಿಮ್ ಮನೆ ಹುಡ್ಕೊಂಡ್ ಬಂದವ್ರು 3ನೇ ಕ್ರಾಸ್ ಹುಡುಕ್ತಿರ್ತಾರೆ. ನೀನೊಂದು 500 ರೂಪಾಯಿ ಖರ್ಚು ಮಾಡಿ 3ನೇ ಕ್ರಾಸ್ ಅಂತ ಬರ್ಸ್ರಿ. ಇನ್ನೇ ಸಮಾಜ ಸೇವೆ ಅಂದ್ರೆ ಇದೇನೆ. ನೀವೆಲ್ಲೋ ಹೋಗಿ ಏನೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಲ್ಲ, ಒಂದ್ 100 ರೂಪಾಯಿ ಖರ್ಚು ಮಾಡಿ ಒಂದ್ ಅರ್ಧ ಲೀಟರ್ ಪೇಂಟ್ ತಂದು ಒಬ್ಬ ಆರ್ಟಿಸ್ಟ್ ಕೊಟ್ಟು ಕ್ಲೀನಾಗಿ 3ನೇ ಕ್ರಾಸ್ ಅಂತ ಬರ್ಸ್ತಾರೆ, ಉಪಯೋಗ. ಇಂಥದ್ದು ನೆನ್ಸ್ಕೊಂಡ್ರೆ 10,000 ಕೆಲಸ ಮಾಡ್ಬೋದು. ಎಲ್ಲರೂ ಮಾಡಿ, ಇವರು ಎಲ್ರಿಗೂ ಮಾದರಿ ಆಗ್ಲಿ. ನೋಡಿ, ಎಲ್ಲರನ್ನು ಗುರುತಿಸಿ ಎಲ್ಲ ಪ್ರತಿ ಸ್ಕೂಲ್ಗೂ ಹೋಗಿ ಎಲ್ಲ ಮಾಡ್ತಾ ಇದ್ದಾರೆ. ಅದೇ ನನ್ಗೂ ಮೋಟೋ, ನನ್ನ ಮೋಟಿವೇಶನ್ ಅಂದ್ರೆ ಈ ತರ ಆಗ್ಬೇಕು ಅಂತ ಅಷ್ಟೇ.
ಸರ್, ನಮ್ಮ ಜೊತೆಯಲ್ಲಿ ಪತ್ರಿಕೆಗೆ ತಾವು ಬಂದಿರೋದು ನಮ್ಮ ಭಾಗ್ಯ ಅನ್ಕೋಬೇಕು. ಏಕೆ ಅಂತಂದ್ರೆ ಇವತ್ತು ನೀವು ಮಾಡ್ತಾ ಇರೋದು ಕೆಲಸ ಏನಂತಂದ್ರೆ ಪ್ರಾಣಕ್ಕೆ ಕುತ್ತಾಗುವಂತದ್ದು. ಏಕೆ ಅಂದ್ರೆ ನೀವು ಒಂದೊಂದ್ ಕಡೆ ಒಂದೊಂದು ದುರಸ್ತಿ ಆಗದೆ ಇರೋ ತರ ಒಂದೊಂದು ವಿಲೇಜ್ ಹೋಗ್ತೀರಿ, ಒಂದೊಂದು ದೇವಸ್ಥಾನಗಳಿಗೆ ಹೋಗ್ತೀರಿ, ಅಲ್ಲಿ ಹಾವಿರುತ್ತೋ ಚೋಳಿರುತ್ತೋ, ಯಾವುದೇ ಒಂದು ಸೆಕ್ಯೂರಿಟಿ ಇಲ್ದಿರ, ಯಾವುದೇ ಒಂದು ಮುಂದಾಲೋಚನೆ ಇಲ್ದಿರ ಹೋಗಿ ನೀವು ಜನಕ್ಕೆ ಏನೋ ಒಂದು ಸಂದೇಶ ಕೊಡಬೇಕು, ಮುಂದಿನ ಪೀಳಿಗೆಗೆ ಒಳ್ಳೇದಾಗ್ಬೇಕು, ಅದು ಹಾಳು ಬಿದ್ದೋಗಿರೋದನ್ನ ತಿರ್ಗಾ ಅದು ಮರು ರೂಪ ಆಗಿ ಜನಗಳಿಗೆ ಸೇವೆಗೆ ಬರ್ಬೇಕು ಅನ್ನೋದು ನಿಮ್ಮ ಒಳ್ಳೆತನಕ್ಕೆ ನನ್ನ ನನ್ನ ಜೊತೆಯಲ್ಲಿ ಪತ್ರಿಕೆ ಹಾಗೂ ಮಾನವ ಹಕ್ಕುಗಳ ಸಂರಕ್ಷಣಾ ಶುಭಾಶಯ ಕೊಡ್ತೀನಿ ಸರ್. ಅದ್ರಲ್ಲೂ ನಮ್ಗೇನ್ ಅನ್ಸುತ್ತೆ ಅಂದ್ರೆ, ನಿಮ್ಮ ಜೀವದ ಬಗ್ಗೆ, ನಿಮ್ಮ ಇದ್ರ ಬಗ್ಗೆ ನಮಗೂ ಒಂದು ಕಾಳಜಿ ಇದೆ ಸರ್. ಏಕೆ ಅಂತಂದ್ರೆ ಇವಾಗ ಸರ್ಕಾರ ಅದಕ್ಕೆ ಅಂತಾನೆ ಅಧಿಕಾರಿಗಳಿದ್ದಾರೆ, ಅದಕ್ಕೆ ಅಂತ ಮುಜರಾಯಿ ಇದೆ, ಪ್ರತಿಯೊಂದು ಇಟ್ಕೊಂಡು ಅದು ಮಾಡದೇ ಇದ್ದಾಗ ನೀವು ಮಾಡ್ತಿದ್ದೀರಾ ಅಂತಂದಾಗ ಹಾಗೆ ನಿಮ್ಗೆ ಯಾರು ಸರ್ ಸಪೋರ್ಟ್? ಅದಕ್ಕೆ ನಿಮ್ಗೆ ಏನ್ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ?
ದೇವರ ಜವಾಬ್ದಾರಿ ಸರ್.
ಅಲ್ವಾ ಸರ್? ಹಾಗಾಗಿ ನಾನು ಸರ್ಕಾರ ಕೇಳ್ಕೊಳ್ಳೋದು ಇಷ್ಟೇನೆ, ನಿಮ್ಮಂತವ್ರನ್ನ ಗುರುತಿಸಿ ನಿಮ್ ಜೊತೆ ಒಂದ್ ನಾಲ್ಕು ಜನ ಅಧಿಕಾರಿಗಳು ಕೊಟ್ಟು ನಿಮ್ಮನ್ನ ಈ ತರ ಕೆಲಸ ಮಾಡೋದಕ್ಕೆ ತಾವೇ ವಾಲಂಟಿಯರ್ ಹೋಗ್ತಿದಿರಲ್ಲ, ನಿಮ್ ಜೊತೆ ಅದಕ್ಕೆ ಸರ್ಕಾರದ ಕೈ ಜೋಡಿಸ್ತೀನಿ ಅಂತ ನಾನು ಕೇಳ್ಕೊಳ್ತೀನಿ. ಏಕೆ ನಿಮ್ಮಂತವ್ರು ನೀವು ಒಬ್ರಿದ್ದೀರಾ, ನಾಳೆ ದಿವಸ 10 ಜನ ಆಯ್ತು ಅಂತಂದ್ರೆ ನಮ್ಮ ಕರ್ನಾಟಕ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಈ ತರ ಮುಳುಗೋಗಿರುವಂತ ದೇವಸ್ಥಾನ ಆಗಿರ್ಬೋದು, ಇತಿಹಾಸ ಗೊತ್ತಿಲ್ಲದೆ ಇರುವಂತದನ್ನ ನಾವು ತಿರ್ಚಿ ಎಲ್ಲಾರು ತಿಳಿಸ್ಬೋದು. ಇಲ್ಲ ಇವತ್ತಿನ ಪೀಳಿಗೆಗೆ ಎಲ್ಲ ಮರ್ತೋಗಿದ್ದಾರೆ.